ನೋಡಿ, ನಮ್ಮಪ್ಪ ಹಳಸಿನ ಹಣ್ಣು ಕಟ್ ಮಾಡ್ತಿದ್ರಲ್ಲ, ಎಲ್ಲ ಕಟ್ ಮಾಡಿದ್ದಾಯಿತು. ಈಗ ಉಳಿದಿರೋದು ಇಷ್ಟು. ನಾವು ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ವಿ ಹಂಗೇನೆ. ಕಟ್ ಮಾಡಿ ಆರಾಮಾಗಿ ಕೂತಿದ್ದಾರೆ ಮೊಮ್ಮಗಳ ಜೊತೆಗೆ. చెప్పు ಬಿಡು. అన్నీ తినేసేదా? తినేసేదేనా?
తినేసేదే.
కోసేదా అయిపోయింది?
తినేసేదే.
తినేసేదేనా? అది అది బుట్టి తీసుకో. అయిపోయిందా?
అట్లా ఉంచు, అన్ని కలుపుకొని.
ನೋಡಿ, ನೀಟಾಗಿ ಹಣ್ಣು ಹಣ್ಣು ಯಾವ ಥರ ಇದೆಯೋ ನಮ್ಮ ಹುಡುಗಿನೂ ಅದೇ ಥರ ಐತೆ. ಹಾಯ್ ಫ್ರೆಂಡ್ಸ್, ನಾವಿವತ್ತು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಈ ಇವತ್ತಿನ ಬ್ಲಾಗಲ್ಲಿ ಏನು ಆಪಲ್ ಫ್ರೂಟ್ಸ್ ಅಲ್ವಾ, ವಾಟರ್ ಆಪಲ್ ಫ್ರೂಟ್ಸು.
వాటర్
ಇದರಲ್ಲಿ చెప్పు ಜ್ಯೂಸ್ ಮಾಡ್ತಾಯಿದ್ದೀವಿ.
ಜ್ಯೂಸ್
ಇವ್ರು ಯಾರು ಅಂತಂದರೆ ನಮ್ಮ ತಮ್ಮನ ಮಗಳು, ಕೊನೆಯ ಮಗಳು, ಮುದ್ದಾದ ಮಗಳು. ಈಗ ಅವ್ರ ಅಪ್ಪಾಜಿ ಬರ್ತಾರಂತ ಕರ್ಕೊಂಡು ಹೋಗೋದಕ್ಕೆ ಇದಕ್ಕೆ ಬೇಗ ಜ್ಯೂಸ್ ಮಾಡ್ತಾಯಿದ್ದೀವಿ. ವಾಟರ್ ಆಪಲ್ಲು ಇವರೇ ತಂದಿದ್ದಿದ್ದನ್ನು. ಇವ್ರ ಮನೆ ಹತ್ರ ಗಿಡದಲ್ಲಿ ಬರ್ತವೆ. ಇದೆಲ್ಲ ಈ ಥರ ನೋಡಿ ಕಟ್ ಮಾಡಿ ಕ್ಲೀನಾಗಿ ಈ ಥರ ಕಟ್ ಮಾಡಿ ಜ್ಯೂಸ್ ಮಾಡೋದು. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಇವರು ಒಂದ್ಸಲ ಹೇಳ್ತಾರೆ ನೋಡಿ, ನಾನು ಕನ್ನಡದಲ್ಲಿ ಹೇಳಿದೆ, ಅದನ್ನೇ ತೆಲುಗಲ್ಲಿ ಹೇಳ್ತಾರೆ. ಹೇಳು ಬಂಗಾರ, ಆ ಕಡೆ ತಿರ್ಕೊಂಡು
లైక్ చేయండి, సబ్స్క్రైబ్ చేయండి,
ಬೆಲ್ ಬಟನ್ ಪ್ರೆಸ್ చేయండి,
బెల్ బటన్ ప్రెస్ చేయండి.
ನೋಡಿ, ಅವಳಿನ ಹೊಸ್ದಾಗಿ ಪಾಪ ಏನೋ ಕ್ಯಾಮ್ರಾ ಮುಂದೆ ಎಷ್ಟು ಕ್ಲೀನಾಗಿ ಮಾತಾಡಿದ್ಲು. ಅವಳಿಗೋಸ್ಕರ ಒಂದು ಲೈಕ್ ಮಾಡಿ. ಥರ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿನ್ನ ಹೆಸರೇನು?
ಹರ್ಷಿತಾ.
ಹರ್ಷಿತಾ. ನೋಡಿ, ಹರ್ಷಿತಾ ಅವಳ ಹೆಸರು. ನನಗೆ ಗೊತ್ತು, ಬಟ್ ನಿಮ್ಗೆಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಕೇಳಿದೆ. ಆಮೇಲೆ ನನಗೆ ಗೊತ್ತಿಲ್ಲ ಅನ್ಕೋಬೇಡಿ. ಮುಖ ತೋರಿಸು. ನೋಡಿ, ಜ್ಯೂಸ್ ಮಾಡ್ತಾವ್ರೆ. ಹೇಳು, ఇప్పుడు ಕ್ಯಾ ಕ್ಯಾಪ್ ಹಾಕ್ತಾ ಇದ್ದೀನಿ. ಹೇಳಿ ಹೇಳು.
క్యాప్ వేస్తున్నాను. దమ్ముతుంది.
ಆಫ್ ಮಾಡ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ, ತುಂಬ ಮಂದಾಗಿದೆ. ಸ್ವಲ್ಪ ವಾಟರ್ ಮಿಕ್ ನೀರು ಮಿಕ್ಸ್ ಮಾಡ್ಕೊಂಬನ. ಚೆನ್ನಾಗಿದೆಯಾ? ಇದಕ್ಕೆ ಈಗ ಸ್ವಲ್ಪ ಕೋಲ್ಡ್ ನೀರು ಮಿಕ್ಸ್ ಮಾಡೋಣ. ತುಂಬ ತಿಕ್ಕಾಗಿದೆಯಲ್ಲ, ಹಂಗಾಗಿ ಸ್ವಲ್ಪ ಕೋಲ್ಡ್ ನೀರು ಮಿಕ್ಸ್ ಮಾಡಿ ಈಗ ಗ್ಲಾಸಲ್ಲಿ ಹಾಕ್ತಾಯಿದ್ದಾರೆ ನಮ್ಮ ಮುದ್ದಿನ ಸೊಸೆ. ಈಗ ಇದಕ್ಕೆ ಹಾಕ್ತಾರೆ ನೋಡಿ, ತುಂಬ ಚೆನ್ನಾಗಿದೆ. ಕಲರ್ ಕ್ರೀಮ್ ಕಲರ್ ಬಂದಿದೆ ಅಲ್ವೇಶು? ಅಣ್ಣ ವಿಡಿಯೋ ಮಾಡ್ತಾವನೆ, ತಂಗಿ ಜ್ಯೂಸ್ ಮಾಡ್ತಾ ಇದ್ದಾರೆ. ನಾನೀಗ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅವರಿಬ್ಬರು ಕಷ್ಟನ. ಸೂಪರಾ? ಸೂಪರಾಗಿದೆಯಂತೆ. ಕೈ ಹಿಂಗಂತಾವಳೆ. ಇಷ್ಟೊತ್ತು ವಾಟರ್ ಆಫಲ್ ಮಾಡಿವಿ, ಅದು ಖಾಲಿ ಮಾಡಿದ್ವಿ. ಈಗ ನೆಕ್ಸ್ಟು ಸಪೋಟ ತಗೊಂಡಿದ್ದೀವಿ. ನಮ್ಮ ಗುಂಡು ಇದು ಸಪೋಟ, ಇದು ಸಪೋಟ ಆಯಿತಾ. ಇದನ್ನು ಜ್ಯೂಸ್ ಮಾಡ್ತಾಯಿದ್ದೀವಿ ಇವಾಗ. ನೋಡಿ ಜ್ಯೂಸ್ ಮಾಡೋದು ಯಾವ ಥರ ಅಂತ ನಮ್ಮ ಸೊಸೆ ನನಗೆ ಹೇಳ್ಕೊಡ್ತಾವಳೆ, ಅದಕ್ಕೆ ನಾನು ಕಲಿತಾ ಇದ್ದೀನಿ ಕುತ್ಕೊಂಡು. ಅಲ್ವಾಪ್ಪ, ನೀನು ಮಾತಾಡು ಏನಾದರೂ. ಹಾಂ, ಏನು ತಿಂಡಿ ತಿಂದೆ ಬೆಳಗ್ಗೆ?
ಉಪ್ಮಾ.
ಉಪ್ಮಾ ತಿಂದ್ರಂತೆ. ಅವ್ರು ತೆಲುಗು, ನಾವು ಕನ್ನಡ. ನೋಡಿ, ಒಂದೇ ಚಾನಲಲ್ಲಿ ಎರಡೆರಡು ಡ ಭಾಷೆ ಆಯಿತಾ. ನಮ್ಮ ಎದುರುಗಡೆ ಕ್ಯಾಮ್ರಾಮ್ಯಾನು ಅವರು ಕನ್ನಡ. ನೋಡಿ ಎಷ್ಟು ಕ್ಲೀನಾಗಿ ತೆಗೆದು, ಎಷ್ಟು ಚಿಕ್ಕೋಳು, ಎಷ್ಟು ಮುದ್ದಾಗಿದ್ದಾಳೆ, ಅಷ್ಟೇ ಮುದ್ದಾಗಿ ಕೆಲಸ ಮಾಡ್ತಾ ಇದ್ದಾಳೆ. ನೋಡಿದ್ರ, ಸಪೋಟೋ ಜ್ಯೂಸ್ ಮಾಡ್ತಾ ಇದ್ದಾರೆ. ಇಷ್ಟು ಚಿಕ್ಕ ಮಕ್ಕಳು ಎಲ್ಲ ಆಟ ಆಡ್ತಾರೆ ನೋಡಿ. ಅದು ಅದ್ರದ್ದು ಮೇಲ್ಗಡೆದೆಲ್ಲ ಕ್ಲೀನಾಗೆ ತೆಗೆದು ಇಟ್ ಇಟ್ಟಿದ್ದಾಳೆ ಇಷ್ಟೊತ್ತು. ನೋಡಿ, ಇದೆಲ್ಲ ಅದ್ರ ಮೇಲ್ಗಡೆದು ತೆಗೆದು ಹಾಕಿದ್ದಾಳೆ. ಈಗ ಅದನ್ನು ಕಟ್ ಮಾಡಿ ಎಷ್ಟು ಕೆಲಸ ಮಾಡ್ತಾಯಿದ್ ನೋಡಿ ಮಗ. ನೋಡಿ ನೋಡಿ ಎಷ್ಟು ಕ್ಲೀನಾಗಿ ಮಾಡ್ತಾಳೆ ಸಪೋಟೋ ಜ್ಯೂಸು.
ನೋಡಿ, ಈ ಥರ ನಾವು ನೀಟಾಗಿ ಮನೆಯಲ್ಲಿ ಮಾಡೋರು ಸೊ ಸ್ವಲ್ಪನೇ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀವಿ. ಅದೇ ನಾವು ಹೊರಗಡೆ ಜ್ಯೂಸ್ ಅಂಗಡಿಗೆ ಹೋದರೆ ಅವ್ರು ಸೈಲೆಂಟಾಗೆ ಹಿಂಗೆ ಎರಡು ಭಾಗ ಕಟ್ ಮಾಡಿಬಿಟ್ಟು ಅದರೊಳಗೆ ಹಾಕ್ಬಿಟ್ಟು ಹಂಗೆ ಈ ಸಿಪ್ಪೆಯನ್ನು ತೆಗಿಯೋಕೆ ಹೋಗಲ್ಲ, ಹಂಗೆ ಹಾಕಿ ನಡಿ ಅಂತಾರೆ. ನಾನು ನೋಡಿದ್ದೀನಿ ಕ್ಲೀನಾಗಿ. ಆದರೆ ನಾವು ಮನೆಯಲ್ಲೇ ಮಾಡಿ ಕುಡಿಯೋದು ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ಆಚೆ ಕುಡಿಯೋದಕ್ಕಿಂತ ಮನೆಯಲ್ಲೇ ಮಾಡಿ ಕುಡೀರಿ. ಹೊರಗಡೆ ಕುಡಿಬೇಕಂತ ಪರಿಸ್ಥಿತಿ ಬಂದಾಗ ಕುಡೀರಿ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ನೀರು ಹಾಕದಾ? ತೋರಿಸ್ತಾ ಇಷ್ಟು ಹೇಳಿ, ಎಷ್ಟು ಮಾತಾಡಿ ನೀನು ಸ್ವಲ್ಪ. ಇಲ್ಲಿ ತುಂಬ ಮಂದಕ್ಕಿದೆ, ಅದಕ್ಕೆ ಒಂದು ಸ್ವಲ್ಪ ಐಸ್ ನೀರು ಹಾಕ್ತಾ ಇದ್ದೀವಿ. ನೋಡಿ, ಇದು ತುಂಬ ಮಂದಕ್ಕೆ ಬಂದೈತೆ. ಕೊಂಚ ಬಿಟ್ಲು మూతేసి ఇట్లా కలిచ్చట్ల పైన అట్లా ನೋಡಿ, ತುಂಬ ಮಂದ ಇರೋದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೀವಿ. ಈಗ ಕುಡಿಯೋ ಪ್ರಯತ್ನ ಜ್ಯೂಸನ್ನು. ಈ ಗ್ಲಾಸ್ ಬೇರೆ ತರಲಾ? ಹಾಂ, ನೋಡಿ ನಮ್ಮ ಪಾಪು ಎಷ್ಟು ಚೆನ್ನಾಗಿ ಇಟ್ಟಿದ್ದಾಳೆ. ನಮ್ಮ ಸಪೋಟ ಗುಂಡಮ್ಮ ಸಪೋಟ ಕಟ್ ಮಾಡಿ ಡಿಫ್ರೆಂಟಾಗಿ ಸ್ಟೈಲ್ ಇಟ್ಟಿದ್ದಾಳೆ.
ಹ್ಞೂ ತಾಗಿ ಚೆನ್ನಾಗಿದೆಯಾ ಹೇಳು. ಸೂಪರ್, ಇದು ಸೂಪರ್ ಆಗಿದೆಯಂತೆ. ನಾವು ಸ್ಟಾರ್ಟ್ ಮಾಡ್ತೀವಿ. ಕಟ್ చేసి ಜ್ಯೂಸ್ చేసేద్దాం ಅಂತ ಹೇಳ್ತಾ ಇದ್ದೆ. ಜೋರ್ಗ చెప్పురా. ಕಟ್ ಮಾಡಿಬಿಟ್ಟು ಕ್ಲೀನಾಗಿ ಈಗ ಜ್ಯೂಸ್ ಮಾಡ್ತೀವಿ. ಇದು ಏನೋ ಏನಂತಾರೆ ಯಶ್ ಇದನ್ನು? ಜಾಕ್ ಫ್ರೂಟು ಹೊಸ್ದಾಗಿ ಇವತ್ತೇ ಫಸ್ಟ್ ಮಾಡ್ತಾ ಇರೋದು. చేసి
ఇప్పుడు మిక్సీలోకి వేసేద్దాం.
ఇప్పుడు ఏం చేసేది?
మిక్సీ.
ಮಿಕ್ಸಿ. ಈಗ ಸ್ವಲ್ಪ ಕೋಲ್ಡ್ ವಾಟ್ರ್ ಹಾಕೋಣ. ಹಾಂ, ఇంకా ಸರಿ ಪಾಪಯ್ಯ. ನೋಡಿ, ಇನ್ನೊಂದ್ಸಲ ಹಾಕ್ತಾರೆ ಇವಾಗ ನಮ್ಮ ಪಾಪು. ನೀರು ಹಾಕ್ಬಿಡೋಣ. ಯಾಪೇ ಓಪನ್ ಮಾಡಿಲ್ಲ ನಾನು. ಹಾಂ, ಸಾಕಲ್ವಾ? ಇದು ఇప్పుడు ನೋಡಿ, ತುಂಬ ಗಟ್ಟಿಗಿದೆ. ಈಗ ಸ್ವಲ್ಪ ಕೋಲ್ಡ್ ವಾಟ್ರ್ ಹಾಕ್ಬಿಟ್ಟು ಈಗ ಚೆನ್ನಾಗಿ ಇದಾಗಿದೆ. ಸ್ವಲ್ಪ ಅಲ್ಲಾಡ್ಸೋಣ ಕ್ಲೀನಾಗಿ, ಶೇಕ್ ಮಾಡಲ್ಲ.
ನೀರು ಹಾಕೋಣ.
గ్లాస్.
ಈಗ ఈ గ్లాస్ తీసుకుందాం. అవి అవి తీసుకుందామా?
సూపర్.
సూపరా? ఊరికే చెప్తావా? బాగుందా? బాగుందా?